ಲಾಸ್ಟ್ ಇಯರು Mysuru Dasara 2023 ನಡೆದಾಗ ಸಾಮಾನ್ಯವಾಗಿ ಜನಸಾಮಾನ್ಯರಿಗೆ ಟಿಕೆಟ್ ವಿಷಯದಲ್ಲಿ ತುಂಬ ವಂಚನೆ ಆಗಿದೆ. ಮತ್ತು ಸರ್ಕಾರಕ್ಕೆ 2,68,38,000 ರೂಪಾಯಿಯಷ್ಟು ನಷ್ಟ ಆಗಿದೆ. ಅದಕ್ಕೆ ದಾಖಲೆ ಪೂರ್ತಿ ಇಲ್ಲಿ ನಾವು ಇವತ್ತು ನಿಮ್ಮ ಜನಗಳ ಮುಂದೆ ಇಡ್ತಾ ಇದ್ದೀವಿ. ಮೊದಲನೇದಾಗಿ ದಸರಾ ಶುರು ಆಗೋಕ್ಕಿಂತ ಮುಂಚೆ ಅಕ್ಟೋಬರ್ 17ನೇ ತಾರೀಕಲ್ಲಿ ದಸರಾ ವಿಶೇಷಾಧಿಕಾರಿ ಹಾಗೂ ಜಿಲ್ಲಾಧಿಕಾರಿಯಾಗಿದ್ದ ಡಾಕ್ಟರ್ KV ರಾಜೇಂದ್ರರವರು, ಅಂದಿನ DC ಆಗಿದ್ದ ಅವರು ಒಂದು ಪತ್ರಿಕಾ ಪ್ರಕಟಣೆ ಮಾಡ್ತಾರೆ. ಆ ಪ್ರಕಟಣೆ ಹೇಳ್ತಾರೆ, mysuru.dasara.gov.in ಅನ್ನೋ ವೆಬ್ಸೈಟ್ನಲ್ಲಿ ಆನ್ಲೈನ್ ಟಿಕೆಟ್ನ ಸೌಲಭ್ಯ ಮಾಡಿಕೊಡಲಾಗಿದೆ ಮತ್ತು ಆನ್ಲೈನ್ ಹೊರತುಪಡಿಸಿ ಇತರ ಯಾವುದೇ ರೀತಿಯಲ್ಲೂ ಗೋಲ್ಡ್ ಕಾರ್ಡ್ ಮತ್ತು ಟಿಕೆಟ್ ಮಾರಾಟ ಇರುವುದಿಲ್ಲ ಅಂತ ಕೂಡ ಅದರಲ್ಲಿ ಸೂಚನೆ ಮಾಡಿರ್ತಾರೆ. ಅದೇ ಪ್ರಕಾರ 21ಕ್ಕೂ ಒಂದು ಪತ್ರಿಕಾ ಪ್ರಕಟಣೆ ಮಾಡ್ತಾರೆ. ಸೇಮ್ ಅದೇ ರೀತಿ ಮತ್ತೆ ಒಂದ್ಸಲ ಅವಕಾಶ ಮಾಡಿಕೊಡ್ತಾರೆ. ಆದರೆ ಅವ್ರು ಏನು ಪತ್ರಿಕಾ ಪ್ರಕಟಣೆ ಮಾಡ್ತಾರೆ ಆ ಪ್ರಕಾರ ಯಾವುದೇ ರೀತಿ ಆಗಿಲ್ಲ. ಯಾಕೆ ಅಂತಂದರೆ ಜನಸಾಮಾನ್ಯರು ಆ ಆನ್ಲೈನ್ ಟಿಕೆಟಲ್ಲಿ ಟಿಕೆಟ್ ತೊಗೊಳೋಕ್ಕೆ ಅಂತ ಹೋದಾಗ ಜಸ್ಟ್ 10 ನಿಮಿಷದಲ್ಲಿ 500 ಸರ್ವರ್ ಎರರ್ ಅಂತ ಬರುತ್ತೆ ಆ ವೆಬ್ಸೈಟ್. 20 ನಿಮಿಷ ಹಾಗೇ ಇರುತ್ತೆ. ಅದಾದಮೇಲೆ ಅದು ತಂತಾನೆ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಎಲ್ಲ ಟಿಕೆಟು ಸೋಲ್ಡ್ ಔಟ್ ಅಂತ ಬರುತ್ತೆ. ಅದರದ್ದು ಸ್ಕ್ರೀನ್ಶಾಟ್ ಇದು. ಅದು ನಾವು ಬುಕ್ ಮಾಡೋಕ್ಕೆ ಹೋದಾಗ ಆಗಿದ್ದು ಸ್ಕ್ರೀನ್ಶಾಟ್ ಇದು, ಸೋಲ್ಡ್ ಔಟ್ ಅಂತ ಬರುತ್ತೆ. ನಾವೇನು ಅಂದ್ಕೋತೀವಿ, ಓ ಎಲ್ಲ ನಮ್ಮ ಇಂಟರ್ನೆಟ್ ಏನೋ ಪ್ರಾಬ್ಲಮ್ ಇರಬೇಕು ಅಂತ ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ತೀವಿ. ಬಟ್ ನೆಕ್ಸ್ಟ್ ಡೇ ಏನಾಗುತ್ತೆ, ಇವರು KV Rajendra ಅವರು ಒಂದು ಪ್ರೆಸ್ ಮೀಟ್ ಮಾಡಿ ಅವ್ರು ಹೇಳ್ತಾರೆ, 19ನೇ ತಾರೀಕು ಅಕ್ಟೋಬರಲ್ಲಿ ಹೇಳ್ತಾರೆ, ಒಂದು ಮಾಧ್ಯಮದಲ್ಲಿ ಬಂದಿದೆ, ಒಂದೇ ಗಂಟೆಯಲ್ಲಿ 1000 ಗೋಲ್ಡ್ ಕಾರ್ಡ್ ಮಾರಾಟ ಮತ್ತು 500 ರೂಪಾಯಿ ಮುಖಬೆಲೆಯ 1000 ಟಿಕೆಟ್ ಕೂಡ ಮಾರಾಟವಾಗಿದೆ ಅಂತ ಹೇಳ್ತಾರೆ. ಆವಾಗ ನಮಗೆ ಎಲ್ಲ ಪ್ರಶ್ನೆ ಕಾಡುತ್ತೆ, ಹೇಗೆ ಇದು, ನಮ್ದು ಇಂಟರ್ನೆಟ್ ಎಲ್ಲ ಸ್ಪೀಡ್ ಇದೆ, ಎಲ್ಲ ಇದೆ, ಆದರೂ ಹೇಗೆ ಇದು ಅಂತ. ಅದು ಹಿಂದೆ ಹೋದಾಗ ಮಾಹಿತಿ ಹಕ್ಕು ಅಧಿನಿಯಮ 2005ರ ಅಡಿಯಲ್ಲಿ ವಾಯ್ಸ್ ಆಫ್ ಪೀಪಲಲ್ಲಿ ಪ್ರಶ್ನೆ ಮಾಡಿದಾಗ ನಮಗೆ ಸಿಗೋ ಉತ್ತರ ನೋಡಿ ನಮಗೆ ಆಶ್ಚರ್ಯ ಆಗುತ್ತೆ. ಇದು ಜನಸಾಮಾನ್ಯರ ದಸರಾ ಅಲ್ಲ, ರಾಜಕೀಯ ಅತಿಥಿಗಳು ಅಧಿಕಾರಿಗಳ ದಸರಾ ಅಂತ ಅನಿಸುತ್ತೆ. ಸಾರ್ವಜನಿಕರಿಗೆ ಮೀಸಲಿಟ್ಟ ಟಿಕೆಟ್ಗಳು 25,703, 25,703 ಟಿಕೆಟ್ನ ಮೀಸಲಿಟ್ಟಿರ್ತಾರೆ. ರಾಜಕಾರಣಿಗಳು, ಅತಿಥಿಗಳು, ಅಧಿಕಾರಿಗಳು ಮತ್ತು ಇತರೆ ಸಾರ್ವಜನಿಕರನ್ನು ಹೊರತುಪಡಿಸಿ ಮೀಸಲಿಟ್ಟಿದ್ದ ಟಿಕೆಟ್ಗಳು 54,157. ಅಂದರೆ 32% ಮಾತ್ರ ಜನಗಳಿಗೆ ಮೀಸಲಿಟ್ಟಿರ್ತಾರೆ. 68% ಅಫಿಷಿಯಲ್ಲು, VIP, VVIP ಅವ್ರಿಗೆ ಇಟ್ಟಿದ್ದಾರೆ. ಇಲ್ಲೂ ಕೂಡ ಅವ್ರದ್ದೇ ಮೇಲುಗೈ ಇರ್ತದೆ, ಜನಸಾಮಾನ್ಯರದ್ದು ಏನೂ ಇಲ್ಲ. ಆದರೆ ಟಿಕೆಟ್ ವಿಷಯ ಆನ್ಲೈನ್ ಅಂತ ಹೋದಾಗ ಜನಗಳಿಗೆ ಸಿಕ್ಕಿರುವ ಟಿಕೆಟ್ಗಳು ಕೇವಲ 4617. ಗೋಲ್ಡ್ ಕಾರ್ಡು Mysuru ಪ್ಯಾಲೇಸು 3000 ರೂಪಾಯಿದು, 2000 ರೂಪಾಯಿದು, ಟಾರ್ಚ್ ಲೈಟ್ ಪರೇಡ್ದು 500 ರೂಪಾಯಿದು, ಎಲ್ಲ ಸೇರಿ 4617 ಟಿಕೆಟ್ ಮಾತ್ರ ಸಿಕ್ಕಿದೆ. ಮೀಸಲಿಟ್ಟಿದ್ದು 25,703. ಸೊ ನಷ್ಟ ಆಗಿರೋ ಟಿಕೆಟು 21,086 ಟಿಕೆಟ್ ನಷ್ಟ ಆಗಿದೆ. ಇದರ ಮೊತ್ತ 2,63,38,000. 2 ಕೋಟಿ, ಹಲೋ, 2,63,38,000 ಇದ್ರದ್ದು ಮೊತ್ತ. ಇದು ಅಲ್ಲಿ ಸೋಲ್ಡ್ ಔಟ್ ಅಂತ ಕೂಡ ತೋರಿಸಿದೆ. ಹಾಗಾದ್ರೆ ಈ ಟಿಕೆಟ್ ಎಲ್ಲ ಎಲ್ಲಿಗೆ ಹೋಯ್ತು ಅಂತ ನಾವು ಸುಮ್ಮನೆ ಎಂಕ್ವೈರಿ ಮಾಡೋಣ ಅಂತ ಹೋದಾಗ ಪ್ರತಿಯೊಂದು ದಸರಾನು ಜನಸಾಗರದಿಂದ ಇತ್ತು, ಪ್ರತಿಯೊಂದು ಕಡೆನೂ ಸೀಟ್ ಇಲ್ಲ. ಹೇಗೆ? ಹಾಗಾದ್ರೆ 21,086 ಜನಗಳಿಗೆ ಅಂತ ಇದ್ದ ಟಿಕೆಟು ಅವಶ್ಯಕವಾಗಿ ರಾಜಕಾರಣಿಗಳಿಗೆ, VIPಗಳಿಗೆ, ಅಧಿಕಾರಿಗಳಿಗೆ ಅವ್ರ ಪಾಲಾಗಿದೆ. ಅಂದರೆ ಅಲ್ಲಿ 500 ಸರ್ವರ್ ಅಂತ ಬಂದು ಅದು ಸರ್ವರ್ ಕಂಪ್ಲೀಟ್ ಸ್ಟಾಪ್ ಆಗಿದೆ. ಆ ಸ್ಟಾಪ್ ಮಾಡಿ ಅಲ್ಲಿದ್ದ ಟಿಕೆಟ್ಗಳನ್ನ ಇವ್ರುಗಳಿಗೆ, ಇವ್ರು ಬೇಕಾದವ್ರಿಗೆ ಇವರು ಹಂಚಿದ್ದಾರೆ. ಮೈಸೂರು ದಸರಾ ಸಮಿತಿಯಿಂದ ಇವ್ರು ಬೇಕಾದವ್ರಿಗೆ ಹಂಚಿದ್ದಾರೆ. ಸೊ ಒಟ್ಟಾರೆ ನಮ್ಮ ಜನಸಾಮಾನ್ಯರಿಗೆ ಸಿಕ್ಕಿರೋ ಟಿಕೆಟು 6%, VIP VVIP ಅವ್ರಿಗೆ ಸಿಕ್ಕಿರೋ ಟಿಕೆಟು 94%. ಇದು ಅಂಥ ಟಿಕೆಟ್ಗಳು ದಲ್ಲಾಳಿಗಳಿಗೆ ಸಿಗುತ್ತೆ. ನೋಡಿ, ಫೇಸ್ಬುಕ್ಕಲ್ಲಿ ಓಪನ್ ಆಗಿ ಹಾಕಿರ್ತಾರೆ ದಲ್ಲಾಳಿಗಳು. "I have two VIP pass for tomorrow Dasara procession. If anyone interested, text me. Put me touch in Mysuru" ಅಂತ ಒಂದು ಪೇಜ್ ಇದೆ. ಅದರಲ್ಲಿ ತುಂಬ ಚೆನ್ನಾಗಿದೆ ಪೇಜು. ಏನೇ ಇದ್ರೂ ಅದರಲ್ಲಿ ನಮಗೆ ಬೇಗ ಸಿಗುತ್ತೆ. ಇವರು ಟಿಕೆಟ್ನ ಆ ಪೇಜಲ್ಲಿ ಹಾಕಿದ್ದಾರೆ. 3300 ರೂಪಾಯಿ ಅಂತ ಕೋಟ್ ಮಾಡಿದ್ದಾರೆ. 3300 ರೂಪಾಯಿ ಅಂತ ಕೋಟ್ ಕೂಡ ಮಾಡಿದ್ದಾರೆ. ಇವ್ರ ಹೆಸರು ಬಂದು ನಾಗಜ್ಯೋತಿ CM. ಈ ಥರ ತುಂಬ ಇದೆ. ಹುಡುಕ್ತಾ ಹೋದರೆ ಪುಟ್ ಮಿ ಟಚ್ ಇನ್ ಮೈಸೂರು ಅಥವಾ ಮೈಸೂರು ನಮ್ಮ ಮೈಸೂರು, ಸುಮಾರು ಪೇಜಸ್ ಏನೇನಿದೆ ಅವತ್ತಿನ ದಿನಕ್ಕೆ ಹುಡುಕ್ತಾ ಹೋದರೆ ತುಂಬ ಇದೆ. ಇಲ್ಲೊಬ್ಬರು ಯಶಸ್ವಿ BN ಅಂತ, "I do have VIP pass of Dasara procession, 2.5K", 2500 ರೂಪಾಯಿ. VIP ಪಾಸ್ನ ಫ್ರೀಯಾಗಿ ಈಸ್ಕೋತಾರೆ ಕಾರ್ಯಕರ್ತರ ಹತ್ರ. 2500, 3500, 4000, 5000 ರೂಪಾಯಿಗೆ ಸೇಲ್ ಮಾಡ್ತಾರೆ. ದಲ್ಲಾಳಿಗಳಿಗಂತೂ ಒಳ್ಳೆ ದುಡ್ಡು. ಸೊ ಇದರಿಂದ ಏನಾಗುತ್ತೆ, ಜನಸಾಮಾನ್ಯರಿಗೆ ಸಿಗುವಂಥ ಟಿಕೆಟ್ ಜನರಿಗೆ ಸಿಗ್ತಾ ಇಲ್ಲ. ಎಲ್ಲ ಇಂಥವ್ರಿಗೆ, ದಲ್ಲಾಳಿಗಳಿಗೆ, ಕಾರ್ಯಕರ್ತರಿಗೆ. ಬರೀ ಅವ್ರುಗಳು, ಅವರ ಹೆಂಡ್ತಿ ಮಕ್ಕಳು, ಅವ್ರ ಕಾರ್ಯಕರ್ತರನ್ನ ಕರ್ಕೊಂಬಂದ್ರೆ ಜನಸಾಮಾನ್ಯರು ಏನು ಮಾಡಬೇಕು?
ಇಷ್ಟಲ್ಲದೆ ಈಗ ಮುಂಬರುವ ಇದೆಲ್ಲ ಅಲ್ಲದೆ ಮುಂಬರುವ ದಸರಾ 2024 ಅಕ್ಟೋಬರಲ್ಲಿ ಏನು ನಡೀತದೆ, ಇಲ್ಲೊಬ್ಬರು ಪುಣ್ಯಾತ್ಮರು ಗೂಗಲ್ಗೆ ಹೋಗಿ ನಾವು ಮೈಸೂರು ದಸರಾ ಅಂತ ಎಂಟರ್ ಮಾಡಿದಾಗ ಫಸ್ಟ್ ಬರೋದೇ ಇವ್ರದ್ದು ಪ್ರೈವೇಟ್ ವೆಬ್ಸೈಟ್ mysoredasara.org ಅಂತ ಒಂದು ಪ್ರೈವೇಟ್ ವೆಬ್ಸೈಟ್ ಬರುತ್ತೆ. ಇದು ಯಾವುದೇ ರೀತಿ ಗೌರ್ಮೆಂಟ್ ಅಧಿಕೃತ ವೆಬ್ಸೈಟ್ ಅಲ್ಲ. ಇದು ಯಾರ್ದು ಅಂತಂದರೆ Skyway International Travels, Skyway International Travels ಅವ್ರದ್ದು. ಇವ್ರು ಆಲ್ರೆಡಿ ಇಲ್ಲಿ ಕೊಟ್ಟಿದ್ದಾರೆ, ಅವ್ರ ವೆಬ್ಸೈಟಲ್ಲಿ ಅಧಿಕೃತವಾಗಿ ಘೋಷಣೆ ಮಾಡ್ಕೊಂಡಿದ್ದಾರೆ. Skyway International Travels purchase 200 gold cards for this upcoming Dasara tickets at cost price and distribute them to tourists from India and overseas for cost price for guest who book minimum 3 night package and 3 night in hotels. ಅಂದರೆ ಸ್ಕೈವೇ ಟ್ರಾವೆಲ್ಸಿಂದ ಯಾರ್ಯಾರು ಬುಕ್ ಮಾಡ್ತಾರೆ ಅವ್ರಿಗೆ 200 ಟಿಕೆಟ್ ಗೋಲ್ಡ್ ಕಾರ್ಡ್ನ ಅವ್ರು ಆಲ್ರೆಡಿ ನಾವು ಕೊಡ್ತೀವಿ ಅಂತ ಆಲ್ರೆಡಿ ಅಧಿಕೃತವಾಗಿ ಘೋಷಣೆ ಮಾಡ್ಕೊಂಡಿದ್ದಾರೆ. ಸೊ ಇವ್ರುಗಳಿಗೆಲ್ಲ 200 ಟಿಕೆಟ್ ಬರೋ ಹಾಗಿದ್ರೆ ಜನಸಾಮಾನ್ಯರಿಗೆ ಏನಾಗುತ್ತೆ? ನಮ್ಮ ದಸರಾ ಅಂದರೆ ದೇಶ ವಿದೇಶದಿಂದ ಬರ್ತಾರೆ ಸರ್. ಪ್ರತಿಯೊಬ್ಬರಿಗೂ ಆಸೆ ಇರ್ತದೆ ಟಿಕೆಟ್ ತೊಗೋಬೇಕು, ಹೆಂಡತಿ ಮಕ್ಳ ಜೊತೆ ನೋಡಬೇಕು ಅಂತ ಪ್ರತಿಯೊಬ್ಬರಿಗೂ ಇರುತ್ತೆ. ಸೊ ಇಲ್ಲೇನಾಗ್ತಾಯಿದೆ, ನಮ್ಮ ಮೈಸೂರವ್ರಿಗೆ ಟಿಕೆಟ್ ಸಿಗ್ತಾ ಇಲ್ಲ. ಎಲ್ಲ ದಲ್ಲಾಳಿಗಳು, ರಾಜಕಾರಣಿಗಳು ಹೋಗಬೇಕು, ಅವ್ರ ಹತ್ರ ಬೇಡಬೇಕು, ಕೇಳಬೇಕು, ಸಿಕ್ಕರೆ ಸಿಗುತ್ತೆ, ಇಲ್ಲಾಂದರೆ ಇಲ್ಲ, ಇಲ್ಲಾಂದರೆ ರೋಡ್ ಸೈಡಲ್ಲೇ ನಿಂತ್ಕೋಬೇಕು. ಓಕೆ, ಅದು ಒಂಥರ ಚೆನ್ನಾಗಿರುತ್ತೆ. ಆದರೆ ಇಲ್ಲಿ ಜನರು ತುಂಬ ವಂಚಿತರಾಗ್ತಾ ಇದ್ದಾರೆ. ಇದನ್ನು ಜಿಲ್ಲಾಡಳಿತ ಮತ್ತು ಮೈಸೂರು ದಸರಾ ಸಮಿತಿ ಇದ್ರ ಬಗ್ಗೆ ಒಂದು ತನಿಖೆ ಮಾಡಬೇಕು. ಮತ್ತು ಮುಂದಕ್ಕಾದರೂ ದಸರಾನ ಜನತಾ ದಸರಾ ಮಾಡಬೇಕು ಅಂತ ನಾವು ಸರ್ಕಾರಕ್ಕೆ ಮನವಿ ಮಾಡ್ತೀವಿ. ಜೊತೆಗೆ ನಾವು ಗವರ್ನರ್ ಸರ್ಗೆ, ಲೋಕಾಯುಕ್ತರಿಗೆ ಏನು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅದೆಲ್ಲ ತನಿಖೆ ಆಗಬೇಕು. ತನಿಖೆ ಆಗಿ ಅದ್ರ ಹಿಂದೆ ಯಾರ್ಯಾರು ಇದ್ದಾರೆ, ಮೀನ್ಸ್ ಇದಕ್ಕೆಲ್ಲ ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಧಿಕಾರಿ ವರ್ಗದಲ್ಲಿ, ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ. ಮತ್ತು ಮುಂಬರುವ ದಸರಾ ನಾನು ಈಗಲೇ ಹಿಂಟ್ ಕೊಟ್ಟಿದ್ದೀನಿ, ಯಾರ್ಯಾರು ಈಗ ಆಲ್ರೆಡಿ ಸ್ಕೈವೇ ಅನ್ನೋರು ಆಲ್ರೆಡಿ ಹಾಕಿದ್ದಾರೆ. ಸೊ ಇದೆಲ್ಲ ಆಗಬಾರ್ದು, ಸ್ಟಾಪ್ ಆಗಬೇಕು.